ಸಂಸತ್ತು ಭವನದ ಒಳಗೆ ನಡೆದಂತ ದಾಳಿ ದೇಶವನ್ನೇ ಅಲ್ಲೋಲ ಕಲ್ಲೋಲ ಮಾಡಿದೆ. ಈ ಒಂದು ಘಟನೆಯಿಂದ ಯಾವುದೂ ಸುರಕ್ಷಿತ ಅಲ್ಲ, ಎಲ್ಲಿ ಕೂಡ ರಕ್ಷಣೆ ಇಲ್ಲ ಅನ್ನುವ ಮಟ್ಟಿಗೆ ಭಯಭೀತರಾಗುವಂತ ಪರಿಸ್ಥಿತಿ ಇದೆ. ಹಾಗಾದ್ರೆ ಈ ಒಂದು ಘಟನೆಯ ಹಿಂದೆ ಇದ್ದಂತ ಅಸಲಿ ಉದ್ದೇಶ ಏನು? ಯಾರನ್ನ ಟಾರ್ಗೆಟ್ ಮಾಡಿಕೊಂಡು ಈ ಆರು ಜನ ಯೋಜನೆಯನ್ನ ರೂಪಿಸಿದ್ರು? ಯಾರು ಇವರು? ಈ ಕೃತ್ಯಗಳ ಹಿಂದೆ ಇದ್ದ ವ್ಯಕ್ತಿ ಏನು, ಆರನೇ ವ್ಯಕ್ತಿ ಅರೆಸ್ಟ್ ಆಗಿದ್ದಾನೋ ದೆಹಲಿಯಲ್ಲಿ ಲಲಿತ್ ಝಾ, ಇವನ ಉದ್ದೇಶ ಏನಾಗಿತ್ತು? ಒಟ್ಟಾರೆ ಅವರ ಪ್ಲಾನಿಂಗ್ ಹೇಗೆ ಸಕ್ಸಸ್ ಆಯ್ತು? ಇವರು ಮುಟ್ಟೋಕೆ ಹೊರಟಿದ್ದು ಮೋದಿಯನ್ನ ಅನ್ನುವಂಥದ್ದು ಇನ್ನಷ್ಟು ಆತಂಕಕಾರಿ. ಆದ್ರೆ ಅವರಿಗೆ ಹಾನಿ ಮಾಡುವಂತ ಯಾವುದೇ ಉದ್ದೇಶ ಇರ್ಲಿಲ್ಲ ಅನ್ನೋದು ಸದ್ಯಕ್ಕೆ ಬಯಲಾಗ್ತಾ ಇರುವಂತ ಮಾಹಿತಿ. ಮತ್ತಷ್ಟು ತನಿಖೆ ನಡೆದ ನಂತರ ಇದರ ಹಿಂದಿರೋರು ಯಾರು, ಅಸಲಿ ಇವರ ಪ್ಲಾನ್ ಏನಾಗಿತ್ತು ಅನ್ನೋದು ಬಯಲಾಗುತ್ತೆ. ಈಗ ಪ್ರಾಥಮಿಕ ತನಿಖೆಯಿಂದ ಗೊತ್ತಾಗ್ತಿರುವಂತದ್ದು ಇವರು ನರೇಂದ್ರ ಮೋದಿಯನ್ನೇ ಭೇಟಿಯಾಗ್ಲಿಕ್ಕೆ ಹೊರಟಿದ್ರು. ಸಂಸತ್ತಿನ ಒಳಗೆ ನರೇಂದ್ರ ಮೋದಿಗೇನೆ ಅವಮಾನ ಮಾಡಬೇಕು ಅಂತ ಹೊರಟಿದ್ರು. ಹಾಗಾದ್ರೆ ಏನೇನೆಲ್ಲ ಇವರ ಯೋಚನೆಗಳಿತ್ತು, ಇವರ ಯೋಜನೆಗಳು ಏನಾಯ್ತು ಅನ್ನೋದನ್ನ ನೋಡೋದಾದ್ರೆ, ಫೇಸ್ಬುಕ್ ನಲ್ಲಿ ಭಗತ್ ಸಿಂಗ್ ಫ್ಯಾನ್ ಕ್ಲಬ್ ಅಂತ ಪುಟವನ್ನ ಮಾಡಿಕೊಂಡು ಇವರು ಪರಸ್ಪರ ಪರಿಚಯ ಆಗ್ತಾರೆ. ಬಳಿಕ ಸಿಗ್ನಲ್ ಆಪ್ ನಲ್ಲಿ ನಿರುದ್ಯೋಗ, ರೈತರ ಸಮಸ್ಯೆ, ಮಣಿಪುರ ಸೇರಿದಂತೆ ದೇಶದ ನಾನಾ ಜ್ವಲಂತ ಸಮಸ್ಯೆಗಳ ಕುರಿತು ಸಮಾಲೋಚನೆ ನಡೆಸ್ತಾ ಇರ್ತಾರೆ ಆಗಾಗ. ಇನ್ನು ಈ ಸರ್ಕಾರ ಸಂಪತ್ತಿನ ಬಗ್ಗೆ ಗಮನ ಸೆಳೆಯುವ ಹದಿನೆಂಟು ತಿಂಗಳ ಹಿಂದೆ Mysore ಇನಲ್ಲಿ ಮೊದಲ ಸಭೆ ಆಗುತ್ತೆ ಇವ್ರದ್ದು. ಹದಿನೆಂಟು ತಿಂಗಳ ಹಿಂದೆ ಸಭೆ ಮಾಡ್ಕೊಂಡು ತಯಾರಿ ಮಾಡ್ಕೋತಾರೆ, ಸರ್ಕಾರದ ಗಮನ ಸೆಳಿಬೇಕು, ಈ ಸಂಸತ್ತಿನ ಗಮನ ಸೆಳಿಬೇಕು ಅನ್ನುವ ವಿಚಾರಕ್ಕೆ. ಬಳಿಕ ಚಂಡೀಗಢದಲ್ಲಿ ಇನ್ನೊಂದು ಸಭೆ ನಡೆಸಿ ಸಂಸತ್ ಮೇಲೆ ದಾಳಿಗೆ ಅಂತಿಮ ನಿರ್ಧಾರ ಮಾಡ್ತಾರೆ. ಅಂದ್ರೆ ಸಂಸತ್ನ ಒಳಗೆ ನಾವು ಏನೇನೆಲ್ಲ ಮಾಡ್ಬೇಕು ಅನ್ನೋದಕ್ಕೆ ತಯಾರಿ ಮಾಡ್ಕೋತಾರೆ. ದಾಳಿಗೆ ಪೂರಕವಾಗಿ ಸಂಸತ್ ಭವನದ ತಪಾಸಣೆ ನಡೆಸಿದ್ರು Manoranjan ಹಾಗೆ SagarSharma. ಡಿಸೆಂಬರ್ ಹತ್ತರಂದು ಗುರುಗ್ರಾಮದ ಮನೆಯೊಂದರಲ್ಲಿ ಒಂದಾಗ್ತಾರೆ. ಮೂರ್ ದಿನ ಅಲ್ಲೇ ವಾಸ ಮಾಡ್ತಾರೆ. ಡಿಸೆಂಬರ್ ಹದಿಮೂರಕ್ಕೆ ಬೆಳಗ್ಗೆ ದೆಹಲಿ ಇಂಡಿಯಾ ಗೇಟ್ ಬಳಿ ಸೇರಿ ಅಲ್ಲಿಂದ ಸಂಸತ್ ಭವನಕ್ಕೆ ಪ್ರಯಾಣ ಮಾಡ್ತಾರೆ. ಪಾಸ್ ಹೊಂದಿದ್ದ Manoranjan ಮತ್ತೆ ಸಾಗರ್ ಸಂಸತ್ನ ಒಳಗೆ ಪ್ರವೇಶ ಮಾಡಿ ಕಲಾಪದ ವೇಳೆ ದಾಳಿ ಮಾಡ್ತಾರೆ. ಇನ್ನಿಬ್ಬರು ಸಂಸತ್ತಿನಿಂದ ಹೊರಗಡೆ ಇರ್ತಾರೆ. ಇನ್ನ ಲಲಿತ್ ಝಾ ಇದಾನಲ್ಲ, ಈತ ಈ ಮಾಸ್ಟರ್ ಮೈಂಡ್ ಬಂಗಾಳದಲ್ಲಿ ಶಿಕ್ಷಕ ಆಗಿರ್ತಾನೆ. ನಿನ್ನೆ ದೆಹಲಿಯಲ್ಲಿ ಅರೆಸ್ಟ್ ಆದಂತ ಲಲಿತ್ ಝಾ, ಈತ ಹೊರಗಡೆಯಿಂದ ಈ ಪ್ರತಿಭಟನೆಯದ್ದು, ಆ ಸ್ಮೋಕ್ ಬಾಂಬ್ ಹೊರಗಡೆ ನೀಲಂ ಚೆಲ್ಲಿದ್ದು, ಇದೆಲ್ಲದನ್ನ ವಿಡಿಯೋ ಮಾಡ್ಕೊಂಡು ಸೀದಾ ಅಲ್ಲಿಂದ ಎಸ್ಕೇಪ್ ಆಗ್ತಾನೆ. ಈ ಎಲ್ಲ ಘಟನೆಗಳ ಹಿಂದೆ ಇವರ ಪ್ಲಾನ್ ಇದ್ದಿದ್ದು ಸೀದಾ ನರೇಂದ್ರ ಮೋದಿಯನ್ನೇ ಭೇಟಿಯಾಗುವಂಥದ್ದು. ಈ ಸಂದರ್ಶಕರ ಸೋಗಿನಲ್ಲಿ ಬಂದು ಲೋಕಸಭೆ ಹಾಲ್ನಿಂದ ಸ್ಮೋಕ್ can ಹಿಡ್ಕೊಂಡು ನುಗ್ಗಿ ಅವರು ನರೇಂದ್ರ ಮೋದಿ ಮುಂದೆ ನಿಲ್ಬೇಕು ಅಂತ ಅನ್ಕೊಂಡಿದ್ರು. ಆದ್ರೆ ಆವತ್ತು ನರೇಂದ್ರ ಮೋದಿ ಛತ್ತೀಸ್ಗಢ ಸಿಎಂ ಪ್ರಮಾಣ ವಚನ ಇತ್ತು, ಅಲ್ಲಿಗೆ ಹೋಗಿದ್ರು. ಹಾಗಾಗಿ ಅವರು ಸಿಕ್ಕಿಲ್ಲ. ಈ ಒಂದು ಸಂದರ್ಭದಲ್ಲಿ ಆದ್ರೂ ಕೂಡ ಇಪ್ಪತ್ತೆರಡನೇ ವರ್ಷ ಸಂಸತ್ ದಾಳಿಯಾಗಿದ್ದು, ಈ ದಿನ ನಾವು ಕೂಡ ಒಂದು ಕ್ರಾಂತಿ ಮಾಡಬೇಕು ಅಂತ ಒಂದು ಹುಚ್ಚು ನಿರ್ಧಾರಕ್ಕೆ ಬಂದಿರ್ತಾರೆ. ಹಾಗಾಗಿ ಅವರ ಕೈಯಲ್ಲಿ ಕರಪತ್ರಗಳಿರ್ತವೆ. ನರೇಂದ್ರ ಮೋದಿ ಅವರ ಬಗ್ಗೆ ಬರೆದಂತ ಕರಪತ್ರಗಳು, ಮೋದಿ ಕಾಣೆಯಾಗಿದ್ದಾರೆ, ಪ್ರಧಾನಿ ಮೋದಿ ಕಾಣೆಯಾಗಿದ್ದಾರೆ, ಇವರ ಬಗ್ಗೆ ಮಾಹಿತಿ ನೀಡಿದವರಿಗೆ ಸ್ವಿಸ್ ಬ್ಯಾಂಕ್ ನಿಂದ ಸೂಕ್ತ ಬಹುಮಾನ ನೀಡಲಾಗುವುದು ಅಂತ ಬರೆಯಲಾಗಿರುತ್ತೆ. ಅಂದ್ರೆ ಯಾವ ನರೇಂದ್ರ ಮೋದಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸ್ವಿಸ್ ಬ್ಯಾಂಕ್ ನಿಂದ ಕಪ್ಪು ಹಣ ತರ್ತೀವಿ ಅಂತ ಹೇಳಿದ್ರು, ಆ ನರೇಂದ್ರ ಮೋದಿ ಅದನ್ನ ಮಾಡಿಲ್ಲ ಅನ್ನುವಂತ ಆಕ್ರೋಶ ಇವರಲ್ಲಿರುತ್ತೆ. ದೇಶದಲ್ಲಿ ಭ್ರಷ್ಟಾಚಾರ ಇದೆ, ನಿರುದ್ಯೋಗ ಇದೆ, ಬಡತನ ಇದೆ, ಎಲ್ಲ ರೀತಿಯಲ್ಲಿ ಕೂಡ ದೇಶದ ಆಡಳಿತದ ವಿಚಾರದಲ್ಲಿ ನರೇಂದ್ರ ಮೋದಿ ವಿಫಲ ಆಗಿದ್ದಾರೆ. ನಮ್ಮಂತ ಜನಸಾಮಾನ್ಯರಿಗೆ ಉದ್ಯೋಗ ಇಲ್ಲ, ಒಂದು ಕ್ರಾಂತಿ ಆಗ್ಬೇಕು ಅನ್ನುವಂಥದ್ದು ಈ ಯುವಕರ ಮನಸ್ಸಲ್ಲಿರುವಂತಹ ವಿಚಾರ ಗಟ್ಟಿಯಾಗಿರುತ್ತೆ. ಅದನ್ನ ಸಂಸತ್ತಿನ ಒಳಗೆ ಕಾಲಿಟ್ಟು ನೇರವಾಗಿ ನರೇಂದ್ರ ಮೋದಿಗೆ ಆ ಕರಪತ್ರವನ್ನು ಕೊಡಬೇಕು, ಅವರ ಮುಂದೆನೆ ಪ್ರತಿಭಟನೆ ವ್ಯಕ್ತಪಡಿಸಬೇಕು ಅನ್ನುವಂಥದ್ದು ಇವರ ಮಾಹಿತಿಯ ಇವರ ಒಂದು ಆಲೋಚನೆ ಆಗಿರುತ್ತೆ ಅನ್ನುವ ಮಾಹಿತಿ ಈಗ ಹೊರಬರ್ತಾ ಇದೆ. ಇದು ಬಹಳ ಆತಂಕಕಾರಿಯಾಗಿರುವಂತಹ ವಿಚಾರ. ಇವರು ಏನನ್ನೆಲ್ಲ ಯೋಚನೆಗಳನ್ನ ಮಾಡಿದ್ರು ಇದೆಲ್ಲವನ್ನ ತಿಳ್ಕೋಬೇಕು ಅಂದ್ರೆ ಮತ್ತಷ್ಟು ತನಿಖೆ ಇನ್ನು ಎರಡು ಮೂರನೇ ಹಂತದ ತನಿಖೆಯಲ್ಲಿ ಎಲ್ಲ ಬಯಲಾಗಬೇಕಾಗಿದೆ. ಇವರ ಹಿಂದೆ ಯಾವ್ದಾದ್ರು ಸಂಘಟನೆ ಇತ್ತ? ಈಗಾಗಲೇ ಇವರಿಗೆ ಎರಡು ಸಂಘಟನೆಗಳ ಜೊತೆ ಕೂಡ ಸಂಪರ್ಕ ಇತ್ತು ಅನ್ನುವಂಥದ್ದು ಗೊತ್ತಾಗ್ತಾ ಇರುವಂತದ್ದು. ಹಾಗಾಗಿ ಈ ವಿಚಾರದಲ್ಲಿ ಆ Mysore ಇನ Manoranjan ಮನೆಗೆ ಈಗಾಗಲೇ ರಾಜ್ಯದ ಕೇಂದ್ರದ ಪೊಲೀಸರು ಪದೇ ಪದೇ ಬಂದು ಒಂದಷ್ಟು ಮನೆಯನ್ನ ಪರಿಶೀಲನೆ ಮಾಡೋದು, ಮನೆಯವ್ರನ್ನ ವಿಚಾರಣೆ ಮಾಡೋದು ಮಾಡ್ತಾ ಇದ್ದಾರೆ. ಹೀಗೇನೆ ಅಷ್ಟೂ ದಾಳಿಕೋರರ ಮನೆಗಳಿಗೆ ಹೋಗಿ ಇವರು ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಪೊಲೀಸರು ಹಾಗೆ ಕೇಂದ್ರ ಸರ್ಕಾರದ ತನಿಖಾ ಸಂಸ್ಥೆಗಳು ಬಹಳ ಆಕ್ಟಿವ್ ಆಗಿ ಇದನ್ನ ತನಿಖೆಯನ್ನ ಚುರುಕುಗೊಳಿಸಿ ಆದಷ್ಟು ಬೇಗ ಇವರಿಗೆ ಶಿಕ್ಷೆ ಕೊಡುವಂತದ್ದಾಗುತ್ತೆ. ಇವರಿಗೆ ಬಹಳ ಕಠಿಣವಾದಂತ ಅಂದ್ರೆ U A P A act ಅಡಿಯಲ್ಲಿ ಇವರಿಗೆ ಪ್ರಕರಣ ದಾಖಲಿಸಿಕೊಂಡು ಶಿಕ್ಷೆಯನ್ನ ಕೊಡಲಾಗುತ್ತೆ. ಇದು ಭಯೋತ್ಪಾದಕ ಕೃತ್ಯ ಅನ್ನುವ ರೀತಿಯಲ್ಲೇ ಶಿಕ್ಷೆಯನ್ನ ಕೊಡಲಾಗುವಂತದ್ದು. ಹಾಗಾಗಿ ಐದು ವರ್ಷ ಕನಿಷ್ಠ, ಇಲ್ಲ ಅಂದ್ರೆ ಜೀವಾವಧಿ ಶಿಕ್ಷೆ ಕೂಡ ಸಿಗುವಂತ ಸಾಧ್ಯತೆ ಇದೆ. ಹಾಗಾಗಿ ಈ ಸಂಸತ್ತು ಭವನದ ಮೇಲಿನ ದಾಳಿಯನ್ನ ಸರ್ಕಾರ ಗಂಭೀರವಾಗಿ ಪರಿಗಣಿಸಿದೆ. ಇದರ ಕುರಿತಾಗಿ ತೀವ್ರ ತನಿಖೆ ಕೂಡ ನಡೀತಾ ಇದೆ. ಮತ್ತಷ್ಟು ಮಾಹಿತಿಗಳು ಬರ್ತಾ ಇರುವಂತಹ ಒಂದೊಂದು ಮಾಹಿತಿಗಳು ಕೂಡ ಬಹಳ ಪ್ರಮುಖವಾಗಿವೆ. ಯಾಕಂದ್ರೆ ಸಂಸತ್ತು ಭವನದ ಮೇಲಿನ ದಾಳಿ ಅಂತ ಹೇಳಿದ್ರೆ ಇದನ್ನ ದೇಶದ ಮಟ್ಟದಲ್ಲ, ಜಾಗತಿಕ ಮಟ್ಟದಲ್ಲಿ ನೋಡ್ಲಾಗುತ್ತೆ. ಭಾರತದ ಭದ್ರತೆ ಯಾವ ಮಟ್ಟಿಗಿದೆ ಅನ್ನೋದನ್ನ ಜಗತ್ತು ಗಮನಿಸ್ತಾ ಇರುತ್ತೆ. ಹಾಗಾಗಿ ಭಾರತದಲ್ಲಿ ಸಂಸತ್ತಿಗೆ ಭದ್ರತೆ ಇಲ್ಲ ಅಂತ ಹೇಳಿದ್ರೆ, ಸಂಸತ್ತಿನಲ್ಲಿ ಆ ದೇಶದ ಶಕ್ತಿ ಕೇಂದ್ರದಲ್ಲೇ ಭದ್ರತೆ ಇಲ್ಲ ಅಂದ್ರೆ ಇನ್ನು ಜನಸಾಮಾನ್ಯರಿಗೆ ಹೇಗೆ ಭದ್ರತೆ ಕೊಡೋಕ್ ಸಾಧ್ಯ? ಈ ಎಲ್ಲ ವಿಚಾರಗಳು ಜಗತ್ತಿನ ವೇದಿಕೆಯಲ್ಲಿ ಚರ್ಚೆ ಆಗೋಕ್ ಶುರುವಾದ್ರೆ ಭಾರತ ಏನು ಈಗ ಸದ್ಯಕ್ಕೆ ರಾಜತಾಂತ್ರಿಕ ಮಟ್ಟದಲ್ಲಿ ಹಾಗೆ ರಕ್ಷಣಾ ವಲಯದಲ್ಲಿ ಬಹಳ ಸ್ಟ್ರಾಂಗ್ ಆಗಿ ಮುನ್ನುಗ್ತಾ ಇದೆಯೋ ಅದಕ್ಕೆ ದೊಡ್ಡ ಹಿನ್ನಡೆ ಆಗುತ್ತೆ. ಭಾರತದಲ್ಲಿ ಭದ್ರತೆ ಇಲ್ಲ ಅನ್ನುವ ಕಾರಣಕ್ಕೆ ಬಹಳಷ್ಟು ಯೋಜನೆಗಳು ಕ್ಯಾನ್ಸಲ್ ಆಗುವಂತ ಸಾಧ್ಯತೆ ಇರುತ್ತೆ. ವಿದೇಶದ ಬೇರೆ ಬೇರೆ ರೀತಿಯ ಅಧಿಕಾರಿ ವರ್ಗ ಆಗ್ಬೋದು, ಇಲ್ಲ ಅಂತ ಹೇಳಿದ್ರೆ ಹೈ ಪ್ರೊಫೈಲ್ ವಿಚಾರಗಳು ಭಾರತದಲ್ಲಿ ಬರೋದಕ್ಕೆ ಹಿಂಜರಿಕೆ ಶುರುವಾಗುತ್ತೆ. ಹಾಗಾಗಿ ಭಾರತ ಇದನ್ನ ಬಹಳ ಗಂಭೀರವಾಗಿ ಪರಿಗಣಿಸಿ ಈ ಪ್ರಕರಣವನ್ನ ಸಂಪೂರ್ಣವಾಗಿ ಆದಷ್ಟು ಬೇಗ ತನಿಖೆ ಮಾಡಿ ಯಾರ್ಯಾರು ಆರೋಪಿಗಳಿದಾರೋ ಅವರಿಗೆ ಶಿಕ್ಷೆ ಕೊಡೋದ್ರಲ್ಲಿ ತುಂಬಾ ವೇಗವಾಗಿ ಕೆಲಸ ಮಾಡ್ತಾ ಇದೆ.